ಗುರು, ಎರಡು ಕಣ್ ಸಾಲಲ್ಲ ನೋಡೋಕೆ, ಅದ್ಭುತ. ಇನ್ನೊಂದು ಟಿಕೆಟ್ ತಗೋ, ಮತ್ತೆ ಬರೋಣ ಅಂತ.
ಚೆನ್ನಾಗಿದೆ.
Super film, super super. Must watch. Super.
Super ಆಗಿದೆ. ರಿಷಬ್ ಶೆಟ್ಟಿ ಅವರು ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ. ಕನ್ನಡ ಫಿಲಿಮ್ ಎಲ್ಲ ಥಿಯೇಟರ್ ಬಂದು ನೋಡಿ, ಸೂಪರ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ ಬಿಡಿ. ಪಿಕ್ಚರ್ ಭಾಳ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಮೂವಿ ಸೂಪರ್, ಚೆನ್ನಾಗಿದೆ.
Second half excellent.
Super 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 ಆಗಿದೆ.
ಸೂಪರ್ ಆಗಿದೆ ಫಿಲಿಮ್.
ಬಾರಿ ಬಾರಿ ನೋಡ್ಬೇಕು ಅನ್ಸುತ್ತೆ.
ಚೆನ್ನಾಗಿತ್ತು ಸರ್.
ಸೂಪರ್ ಆಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಚಿಂದಿ ಚಿತ್ರನ ಸಾರ್ರೆ ಆಗಿದೆ ಫಿಲಮ್. ಬರ್ಬೇಕೆಲ್ಲಾರು ಹುಡ್ಕೊಂಡು.
ಸೂಪರ್ ಸೂಪರ್.
ಗೂಸ್ ಬಂಪ್ಸ್ ಅಣ್ಣ, ಒಳಗಡೆ ಕುತ್ಕೊಳ್ಳೋಕೆ ಆಯ್ತಲ್ಲ, ಆ ರೇಂಜ್ ಮಾಡೋರು ಯಪ್ಪ.
Next level movie, ಸೂಪರ್.
ಮಾತ್ರ.
ಪಾರ್ಟ್ ಟೂಗೋಸ್ಕರ waiting.
Super.
Super super super
super ಅಣ್ಣ, ಮೂವಿ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
Super movie, super.
Movie super, ಚೆನ್ನಾಗಿ ತೆಗೆದ್ರು.
ಸೂಪರ್.
ಸೂಪರ್ ಬಿಡೋಣ, ಸೂಪರ್ ಆಗಿತ್ತು. ಸೂಪರ್ ಸೂಪರ್ ಆಗಿದೆ.
ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿತ್ತು. ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಆಗಲಿ, ಪೂರ್ತಿ ಯಾವುದೇ ಆ್ಯಕ್ಟರ್ ಆಗಲಿ, ಎಲ್ಲರೂ ಆ್ಯಕ್ಟಿಂಗು ಚೆನ್ನಾಗಿತ್ತು. ಸ್ಕ್ರೀನ್ ಪ್ರೆಸೆನ್ಸ್ ಅಂತೂ ಅಷ್ಟೇ, ಎಲ್ಲರದ್ದು ಚೆನ್ನಾಗಿತ್ತು. ಇನ್ನು ಒನ್ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು, ಅದಕ್ಕಿಂತ ಜಾಸ್ತಿನೇ ಎಕ್ಸ್ಪೆಕ್ಟ್ ಮಾಡಿ ಥಿಯೇಟ್ರಲ್ಲೇ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ತುಂಬ ಒಳ್ಳೆಯದು.
No Hollywood, no Bollywood, no Kollywood, only Sandalwood. ತುಂಬ ಚೆನ್ನಾಗಿದೆ. ಗೂಸ್ ಬಂಪ್ಸ್ ಆಗ್ತಾ ಇದೆ, ಏ ಹೇಳಕ್ಕಾಗ್ತಾ ಇಲ್ಲ.